ಮತ್ತೊಂದ್ ಕಡೆ ಅದಕ್ಕೆ ಹೇಳಿದ ಅನಿಮಿತ್ತ ವೈರಿಗಳಿಂದ ಕಾಮಾದಿಗಳಿಗೆ ತನು ಅನೇಕವನಿತ್ಯ ಭವಭವಗಳಲ್ಲಿ ಎಷ್ಟು ಜನ್ಮ ಹೋಗ್ಯಾವೋ ಏನೋ ಹೇಳಕ್ ಬರುವುದಿಲ್ಲ. ದರವೆನ್ನೆಲ್ಲವನ್ನು ಸಲ್ಲಿಸಿ ಧೂಳಿ ಮಾಡಲು ಪರಮಾಣುಗಳೇನಿತ್ತು ಅನಿತ ದೇಹಗಳನ್ನು ಒಂದೊಂದು ಜೀವ ಬಸರು ಕೊಟ್ಟು ಮತ್ತೆ ನೀನಂತ ತಿರುಗದಂತೆ ರಚಿಸುತ್ತೇನೆ. ಮತ್ತತ್ತ ಹೋಗ್ಲಾರ್ದಂಗೆ ಮಾಡ್ಕೊಳಕ್ ಬರ್ತೈತಿ. ಈಗ ಗುರುವಿನ ಆಶ್ರಯವನ್ನು ಹೊಂದು, ಗುರುವಿನ ಸಾಮೀಪ್ಯ ಹೋಗು, ಅಲ್ಲಿ ಹೆಂಗ್ ಹೋಗು, ಎತ್ತಾಗಿ ತೊತ್ತಾಗಿ ಹಿತ್ತಲದ ಮರವಾಗಿ, ಮತ್ತ ಅಂತಪ್ಪ ಗುರುವಿನ ಪಾದದ ಕೆರುವಾಗಿ ಅಂತ ಸನ್ನಿಧಾನದೊಳಗಿದ್ದಾಗ ಗುರು ಹೇಳಿದಂಥ ವಿಚಾರಗಳನ್ನು ತಿಳ್ಕೊಂಡಾಗ ಆ ಮುಕ್ತಿ ಅನ್ನೋದು ಲಭಿಸ್ತತಿ, ಗುರು ಕೃಪೆ ಆಗುತ್ತೆ ಅಂತವ್ರು ಎಚ್ಚರಿಸ್ತಾರೆ ಅನುಭವ. ನಾವು ಅದನ್ನು ಕೇಳುವುದಿಲ್ಲ. ಮತ್ತೆ ನಮ್ಮ ಕರ್ಮ ಸರಳ ಅನಿಸ್ತತಿ, ಅದನ್ನು ಮಾಡೋ ಇದನ್ನು ಮಾಡೋ ಅಂದ್ರೆ ಸರಳ ಅನಿಸ್ತತಿ. ಇದನ್ನ ಸ್ವತಃ ನಿನ್ನ ನಿಜವನ್ನ ನೀನು ತಿಳ್ಕೊಂಡಾಗ ನಿನಗೆ ದುಃಖ ಹೊಕ್ಕೈತಪ್ಪ, ಅಲ್ಲಿವರೆಗೂ ದುಃಖ ಹೋಗುದಿಲ್ಲ ಅಂತ ಹೇಳಿದ್ರು ಕೂಡ, ಎಲ್ಲಾ ಸ್ಮೃತಿಗಳು ನಮ್ಗೆ ಎಚ್ಚರಿಸಿದ್ರು ಕೂಡ, ಜ್ಞಾನದ ಹೊರತಾಗಿ ಬೇರೆ ಮಾರ್ಗನೇ ಇಲ್ಲ ದುಃಖವನ್ನು ಕಳ್ಕೊಳ್ಳಕ್ಕೆ ಅಂತ ಹೇಳಿದ್ರು ಕೂಡ ಮತ್ತೆ ಕರ್ಮ ಮಾರ್ಗದ ಒಳಗೆ ಹೊಕ್ಕೇವ್ ನಾವು. ಕರ್ಮ ದುಃಖವನ್ನು ಕಳೀಲಾರದು. ಹಾಗೆ ಬೆಂಕಿಯಿಂದ ಆದಂತಹ ಗಾಯವನ್ನು ಬೆಂಕಿಲಿಂದ ಕಳ್ಕೊಳ್ಳಿಕ್ಕೆ ಬರೋದಿಲ್ಲೋ, ಅದಕ್ಕೆ ಮಲಾಮ ಉಪಾಯ. ಅಜ್ಞಾನದಿಂದ ಆದಂಥ ಬಂಧನವನ್ನ ಮತ್ತ ಅಜ್ಞಾನದ ಕಾರ್ಯಗಳ ಮುಖಾಂತರ ನಾನು ಒಡೆದು ಓಡಿಸ್ತೇನೆ ಅಂತಂದ್ರೆ ಹೋಗುದಿಲ್ಲ. ಕತ್ತಲೆಯನ್ನ ಬೆಳಗಿನ ಆ ಕತ್ತಲೆಯನ್ನ ಬಡಗಿ ತಗೊಂಡು ಹೊಡೆದು ಓಡಿಸ್ತೇನೆ ಅಂದ್ರೆ ಹೊಡೆದು ಓಡಿಸಕ್ಕೆ ಬರೋದಿಲ್ಲ. ಬೆಳಕ ಬೇಕು. ಅದು ಎಷ್ಟು ದಿನ ತರ ಕತ್ತಲೆ ಇರಲಿ, ಬಹಳ ದಿನದ ಕತ್ತಲೆ ಐತಿ ನಮ್ಮ ಆ ರೂಮ್. ಇಲ್ಲಿ ಸದ್ಭಕ್ತರು ಆಯೋಜನೆ ಮಾಡಿ ಪ್ರತಿ ತಿಂಗಳು ನಡೆಸ್ಕೊತ ಬಂದಿದ್ದಾರೆ. ಇದು ಹಂಗೆ ಮುಂದುವರಿತೈತಿ. ಇದು ಸ್ಟಾಪ್ ಅನ್ನೋದು ಇಷ್ಟನೇ ಕಾರ್ಯಕ್ರಮ ಅಂತ ನಾವು ಲೆಕ್ಕ ಹಾಕಾಗ್ತೇವೆ, ಅದನ್ನೇ ಲೆಕ್ಕ ಹಾಕೋದು. ಯಾಕಂದ್ರೆ ಇದು ಗದಗಿನ ಶಿವಾನಂದರು ಅಂದರೆ ಅವರು ಮನ್ಯಾಳ ಬಣದ ಗೌಡ್ರು ಅವರು ಅನುಷ್ಠಾನ ತಪವಾದಿಗಳನ್ನು ಮಾಡಿ ತಮ್ಮ ನಿಜವನ್ನು ಅರಿತು, ಆ ನಿಜವನ್ನ ಎಲ್ಲ ಸಾಮಾನ್ಯ ಜನರು ಕೂಡ ಅದನ್ನು ಹೊಂದಲಿಕ್ಕೆ ಬರ್ತೈತಿ, ಅದನ್ನು ತಿಳ್ಕೊಳ್ಳಿ ಅನ್ನುವಂಥ ಉದ್ದೇಶದಿಂದ ಇದನ್ನು ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಅದನ್ನು ನಾವು ತಿಳ್ಕೊಂಡು ಈ ಜನ್ಮದ ಮನುಷ್ಯ ಜನ್ಮದ ಸಾರ್ಥಕತೆಯನ್ನು ಮಾಡಿಕೊಳ್ಳೋದಕ್ಕೋಸ್ಕರ ಅವರು ತಿಳಿಸಿಕೊಟ್ಟಂಥ ವಿಚಾರಗಳನ್ನು ನಾವು ಪುನಃ ಮೆಲುಕು ಹಾಕೋದಷ್ಟೇ. ಅಂದರೆ.